ಇನ್ನ ಕನ್ನಡ ಶಾಲೆ, ಸರ್ಕಾರಿ ಶಾಲೆ, ಇದರ ಸ್ಥಿತಿಗತಿಗಳು ಸುಧಾರಿಸೋದು ಯಾವಾಗ? ಶೋಚನೀಯ ಸ್ಥಿತಿ ಮುಂದುವರಿತಾನೆ ಇದ್ದಾವೆ. ಗದಗ್ನಲ್ಲಿ ಸರ್ಕಾರಿ ಶಾಲೆಯ ಶೋಚನೀಯ ಸ್ಥಿತಿ ಬಗ್ಗೆ ತಿಳಿಸ್ತಾ ಇದ್ದೀವಿ. ಶಾಲೆ ಮುಂದೆಯೇ ಚರಂಡಿ ಬ್ಲಾಕ್ ಇದೆ. ಶಾಲೆಯೊಳಗಡೆ ಹೋಗೋದಕ್ಕೆ ಮಕ್ಕಳು ಪರದಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಶಾಲೆ ಒಳಗೆ ಮಕ್ಕಳು ಹೋಗದಂತ ಸ್ಥಿತಿ ಇರುವಂತದ್ದು. ಇನ್ನ ಪ್ರತಿ ಬಾರಿ ಮಳೆ ಬಂದರೂ ಸಹಿತ ಈ ಚರಂಡಿ ತುಂಬಿಕೊಳ್ಳುತ್ತೆ. ಚರಂಡಿ ನೀರು ಶಾಲೆಯ ಆವರಣಕ್ಕೆ ನುಗ್ಗಿ ಅವಾಂತರವನ್ನ ಸೃಷ್ಟಿ ಮಾಡುತ್ತೆ. ದತ್ತಾತ್ರೇಯ ರಸ್ತೆಯ ಸರ್ಕಾರಿ ಶಾಲೆಯ ದುಸ್ಥಿತಿ ಇದು. ಅಂಗಡಿ ಮುಂದೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪಾಠವನ್ನ ಮಾಡುವಂತ ಸ್ಥಿತಿ ಇದೆ. ಪ್ರತಿ ಬಾರಿ, ಒಂದೆರಡು ಬಾರಿ ಅಲ್ಲ, ಪ್ರತಿ ಬಾರಿ ಮಳೆ ಬಂದರೂ ಸಹಿತ ಇದೇ ಸಮಸ್ಯೆ ಅಂತಿದ್ದಾರೆ ಇಲ್ಲಿಯ ಶಿಕ್ಷಕರು. ಶೀಘ್ರವೇ ಸಮಸ್ಯೆ ಪರಿಹಾರಕ್ಕೆ ಮಕ್ಕಳು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಇಂಥ ಸ್ಥಿತಿಯಲ್ಲಿ ಕುಳಿತುಕೊಂಡು ಮಕ್ಕಳು ಕಲಿಬೇಕು. ಸರ್ವ ಶಿಕ್ಷಣ ಅಭಿಯಾನ, ಎಲ್ಲರಿಗೂ ಶಿಕ್ಷಣ, ಉಚಿತ ಶಿಕ್ಷಣ ಹೇಳಿಕೆಗಳು ದೊಡ್ಡ ದೊಡ್ಡದಿದ್ದಾವೆ. ಆದರೆ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಮಾತ್ರ ಶೋಚನೀಯವಾಗಿಯೇ ಮುಂದುವರಿತಾ ಇದ್ದಾವೆ. ಒಂದರಿಂದ ಏಳನೆಯ ತರಗತಿಯವರೆಗಿನ ಶಾಲೆ ಇದು. ಸುಮಾರು ಅರವತ್ತಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ಕಲಿತಾ ಇದ್ದಾರೆ. ಇಂಥ ಶಾಲೆಯ ಸ್ಥಿತಿಗತಿಯನ್ನ ನಾವು ನೋಡ್ತಾ ಇದ್ದೀವಿ. ಮಳೆ ಬಂದ್ರೆ ಪೂರಾ ಚರಂಡಿ ರೀತಿಯಾದಂತ ಆದಂತೆ ಕಾಣಿಸುತ್ತೆ ಆ ಶಾಲೆಯ ಆವರಣ. ಇದು ಮಕ್ಕಳ ಅನಾರೋಗ್ಯಕ್ಕೂ ಕೂಡ ಕಾರಣವಾಗುತ್ತೆ.
ತೆಗಿಯಾಕ ಬರ್ಲಂಗ ಅರ್ಧಕ್ಕರ್ಧ ಹೊಲಸಿತ್ತು. ಮುನ್ಸಿಪಾಲ್ಟಿ ಲೇಬರಿಗೆ ಫೋನ್ ಮಾಡಿದ್ವಿ, ವಾರ್ಡ್ ಸೂಪರ್ವೈಸರ್ಗೆ. ಅವ್ರು ಬರೋದು ಲೇಟ್ ಆತು, ಅದಕ್ಕೆ ನಾ ಹೊರಗೆ ಹುಡುಗರು ನಿಲ್ಲಿಸ್ಕೊಂಡು ನಿಂತಿದ್ದೆ. ಒಂದು ಹತ್ತು ಹದಿನೈದು ನಿಮಿಷ ಬರ್ತಾರಂತ, ಆದರೂ ಲಘು ಬರಲಿಲ್ಲ ಅವರು. ಕಿಲಿ ನಿಂತು ಕಿಲಿ ತೆಗಿಯಾಕ ಅನನುಕೂಲ ಇತ್ತು, ಅದ್ರ ಸಂಬಂಧ ನಾ ಫೋನ್ ಮಾಡಿದ್ದೆ ರೀ. ಮಕ್ಕಳು ಇಲ್ಲಿ ಹೊರಗೆ ಹೊರಗೆ ನಿಲ್ಲಿಸ್ಕೊಂಡು ನಿಂತಿದ್ವಿ ರೀ. ಹ್ಞೂ ಅಲ್ಲೇ ಅಂಗಡಿ ಪಾಠ ಅಲ್ಲಿ ಅಂಗಡಿ ಕಟ್ಟಿ ಹಂಗೆ ಕೂಡ್ಸಿದ್ವಿ ರೀ. ಆನಂತರ ನಮ್ಮ ಬಾಜು ಶಾಲೆಗೆ ಕಳ್ಸಿದ್ವಿ ರೀ. ರಸ್ತೆ ಅಂದ್ರೆ ಗೇಟಿಗೆ ಕೂತ್ ಬಿಟ್ಟಿತ್ತು ಹೊಲಸೆಲ್ಲ, ಗಟ್ರ ಮೋರೆ ಹೊಲಸೆಲ್ಲ ಬಂದು ಗಟ್ರಿಗೆ ಕೂತಿತ್ತು ರೀ. ಹ್ಞೂ ದಿನ ವಾಸನೆ ಬರ್ತೈತೆ ರೀ ಪ್ರತಿ ದಿವ್ಸ ರೀ. ನಮ್ಮ ಬಿ ಅವ್ರ ಸರ್ಗೆ ಹೇಳೈತ್ರಿ, ಮೊನ್ನೆ ಹಳೆ ವಿದ್ಯಾರ್ಥಿಗಳ ಸಂಘ ಇಪ್ಪತ್ತು ಮಂದಿ ಎಲ್ಲರೂ ಲೆಟ್ರ್ ಕೊಟ್ಟು ಮಾಡ್ಸೋನು ಅಂತ ಹೇಳ್ಯಾರ ರೀ. ಅವ್ರು ಮಾಡಿಸ್ತೇವೆ ಅಂದಾರ್ರಿ.
ಪ್ರತಿ ಸಾರಿ ಮಳೆ ಬಂದಾಗ ಅದು ಏನು ಪ್ರಾಬ್ಲಮ್ ಆಗುತ್ತಂದ್ರೆ, ಅಲ್ಲಿ ಗಟಾರ ಇಕ್ಕಟ್ಟಾಗಿರೋದ್ರಿಂದ, ಮೇಲ್ಭಾಗದಲ್ಲಿ ಈ ಛಾವಣಿ ರೂಪದಲ್ಲಿ ಇರೋದ್ರಿಂದ ಅದು ಬ್ಲಾಕೇಜ್ ಆಗಿ ಮಳೆ ಭಾಳ ಬಂದಾಗ ಮೇಲ್ಗಡೆಯಿಂದ ನೀರು ಬರ್ತಾ ಇರೋದ್ರಿಂದ ಅದು ಬ್ಲಾಕೇಜ್ ಆಗಿ ನೀರು ಒಳಗಡೆ ಹೋಗುವಂಥದ್ದು, ಇದರಿಂದ ಮಕ್ಕಳಿಗೆ ಹೋಗಲಿಕ್ಕೆ ಬರಲಿಕ್ಕೆ ತೊಂದರೆ ಆಗ್ತಾಯಿತ್ತು. ಶಾಶ್ವತ ಪರಿಹಾರ ಆಗಬೇಕು. ಮಕ್ಕಳೆಲ್ಲ ಹೊರಗಡೆ ಕೂತಿದ್ದಾರೆ. ಆಗ ತಕ್ಷಣ ಅವರು ನಗರಸಭೆಯ ಸದಸ್ಯರ ಗಮನಕ್ಕೆ ತಂದಾಗ ನಾನು ಎರಡು ದಿವಸದಲ್ಲಿ ಅದನ್ನು ಒಡೆದು ಬ್ಲಾಕೇಜನ್ನು ಕ್ಲೀನ್ ಮಾಡಿಸಿ ಸರಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಂತರ ನಾವು ಕೂಡ ಅಲ್ಲಿ ನಮ್ಮ ಕ್ಲಾಸ್ ರೂಮ್ಗೆ ಹೋಗಲಿಕ್ಕೆ ನಮ್ಮ ಸ್ಟೆಪ್ಪನ್ನು ಅವ್ರು ಹತ್ರ ಮಾಡಿಕೊಟ್ಟ ತಕ್ಷಣ ನಮ್ಮ ಸ್ಟೆಪ್ಪನ್ನು ಅದನ್ನು ಅಪ್ ಮಾಡಿಕೊಂಡು ಮಕ್ಕಳಿಗೆ ಅನುಕೂಲ ಮಾಡ್ಕೊಂಡು ಮಾಡ್ತೀವಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.